Welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕಪ್ಪ ಇವತ್ತು ಸ್ವಲ್ಪ ಲೇಟು, ಏನೂ ಮಾಡೋಕ್ಕಾಗಲ್ಲ. ಇವತ್ತು ವಾರ ಬೇರೆ ನಮ್ಮದು, ಹಾಗಾಗಿ ರಂಗೋಲಿ ಬಿಟ್ಟಿರಲಿಲ್ಲ ಬೆಳಗ್ಗೆಯಿಂದ. ಹಾಗಾಗಿ ಈಗ ಸಂಜೆ ರಂಗೋಲಿ ಬಿಡ್ತಾಯಿದ್ದೀನಿ. ಅದು ಈ ಮಕ್ಕಳ ಜೊತೇಲಿ ಬಿಡ್ತಾಯಿದ್ದೀನಲ್ಲ, ಇನ್ನೂ ಗ್ರೇಟೇ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ಟಾರ್ಚರ್ ಕೊಡ್ತಾರಲ್ಲ, ಹಿಂದೆ ಮುಂದೆ ಎಲ್ಲ ಬಂದು ತಲೆ ಕೆಡಿಸ್ಕೊಂಡು, ಹಾಗಾಗಿ ಸ್ವಲ್ಪ ಗ್ರೇಟೇ. ಹಾಗೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಪ್ಪ ಅಂತಂದರೆ ನಾನು ಮಾಡೋ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ ಫಸ್ಟು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗಾಗಿ ರಂಗೋಲಿ ಎಲ್ಲ ಮುಗಿಸಿ ಪೂಜೆ ಕೂಡ ಮುಗಿಸ್ದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದಿದ್ದರು. ಅಮ್ಮ ಏನೋ ತಂದಿದ್ದಾರೆ ನೋಡೋಣ ಬನ್ನಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಅವರು ಅಳತೆಗೆ ತರ್ತಾರೆ.
ಅಳತೆಗೆಲ್ಲ ಎರಡೆರಡೇ ಬಿಸ್ಕೆಟ್ ತಂದಿದ್ದಾರೆ.
ಹೇಗಪ್ಪ ಅಂತಂದರೆ ಇಬ್ಬರು ಇದ್ದಾರಲ್ಲ, ಇಬ್ರಿಗೂ ಮೋಸ ಆಗಬಾರ್ದು ಅಂದ್ಬಿಟ್ಟು ಇಬ್ರಿಗೂ ತಂದಿದ್ದಾರೆ.
ಎರಡು ಬಿಸ್ಕೆಟು, ಎರಡು ಕುರ್ಕುರೆ, ಇನ್ನು ಸ್ವೀಟ್ ತಂದೈತೆ.
ಎರಡು ಗುಡ್ಡೆ ಬಿಸ್ಕೆಟು, ಎರಡು ಜ್ಯೂಸು ಮತ್ತು ಸ್ವೀಟ್ ತಂದಿದ್ದಾರೆ. ಅಪ್ಪಂಗೆ ಇಷ್ಟ ಅಲ್ಲ ಸ್ವೀಟ್ ಅಂದರೆ, ಹಂಗಾಗಿ ತಂದಿದ್ದಾರೆ ಸ್ವೀಟು.
ಸ್ವೀಟ ಕೇಕ ನೋಡೋಣ. ಅದು ಅಳತೆಗೆ ಎರಡೇ ಎರಡಿರೋದು ಮೋಸ್ಟ್ಲಿ.
ನೋಡಿ ಸ್ವೀಟಲ್ಲಿ ಏನೇನಿದೆ ಓಪನ್ ಮಾಡೋಣ.
ನೋಡೋಣ.
ನಾನು ಕೇಕು ಅಂತ ಅಂದ್ಕೊಂಡು ಓಪನ್ ಮಾಡಿದೆ, ಆದರೆ ಏನು ಮಾಡೋಣ, ಅದು ಸ್ವೀಟು. ಸ್ವೀಟ್ನ ಓಪನ್ ಮಾಡ್ತಾಯಿದ್ದೀನಿ. ಎಲ್ಲ ಥರನೂ ಇದೆ. ನಿಮಗೂ ಯಾವ ಸ್ವೀಟ್ ಇಷ್ಟ ಅಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಹೇಳಿ.
ಓಹೋ, ಸ್ವೀಟ್ಸ್ ತಂದೈತೆ ಅಮ್ಮ.
ನನಗಂತೂ ಬಾದುಷಾ ಅಂದರೆ ತುಂಬ ಇಷ್ಟ. ಅದು ಬಿಟ್ಟರೆ ಪೇಡ ಅಂದರೆ ಇಷ್ಟ.
ಯಾರಿಗೂ ಸ್ವೀಟ್ಸು.
ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ತಪ್ಪದೆ ಎಲ್ಲರೂ ಲೈಕ್ ಮಾಡಿ ಫ್ರೆಂಡ್ಸ್. ಮಂಡ್ಯ ಹುಡುಗಿ ಬೆಳೆಯಕ್ಕೆ ಬಿಡಿ.
ರಾಯರ ಪ್ರಸಾದ ತಂದೈತೆ ಅಮ್ಮ.
ಹಾಗೆಯೇ ರಾಘವೇಂದ್ರ ಸ್ವಾಮಿ ಪ್ರಸಾದ ತಂದಿದ್ದಾರೆ, ದೇವಸ್ಥಾನದಿಂದ ಬಂದ್ರಲ್ವ, ಹಂಗಾಗಿ.
ತಂದು ದೇವ್ರ ಮನೆ ಹತ್ರ ಇಟ್ಟೈತೆ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಅರಿಶಿನ ಕುಂಕುಮ ತಗೊಳ್ಳೋದು ಮರ್ತುಬಿಟ್ಟಿದ್ದೆ. ಆ ಥರ ಕೂಡ ನನ್ನ ಮಗ ಬೇರೆ ಬಂದು ಟಾರ್ಚರ್ ಕೊಡ್ತಾ ಇದ್ದಾನೆ. ಏನಪ್ಪ ಅಂದರೆ ನಾನು ಎತ್ಕೋ, ನಾನು ಕೂರಿಸ್ಕೊ ಅಂತ ಅಂದ್ಕೊಂಡು, ಹಂಗಾಗಿ ಅವನ ಜೊತೆಲಿ ಆಡ್ಕೊಂಡು ಅರಿಶಿನ ಕುಂಕುಮ ತೊಗೋತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇವತ್ತು ಸ್ವಲ್ಪ ಲೇಟೇ ಆಗಿತ್ತಲ್ಲ ಕೆಲಸ ಎಲ್ಲ ಮುಗಿಸೋದು, ಹಾಗಾಗಿ ಅವ್ರು ಕೂಡ ಸ್ವಲ್ಪ ಸರಿಯಾಗಿ ನೋಡ್ಕೊಂಡಿರಲಿಲ್ಲ ಇವತ್ತು ನಾನು. ಅದಕ್ಕೆ ಅವರು ಅಮ್ಮ ನೋಡ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಟಾರ್ಚರ್ ಕೊಡ್ತಾರೆ. ಅವ್ರನ್ನ ಎತ್ಕೊಂಡೇ ಇರಬೇಕು ಸ್ವಲ್ಪ, ದೊಡ್ಡವನಾದರೂ ಅಷ್ಟೇ ಚಿಕ್ಕವನಾದರೂ ಅಷ್ಟೇ, ನನಗೆ ಇಬ್ಬರು ಒಂದೇ ಸಮ. ಅಲ್ಲಿಂದ ಬಂದು ಹಾಲು ಕಾಯಿಸೋಣ ಅಂದ್ಬಿಟ್ಟು ಬಂದೆ ನಾನು. ಆದರೆ ಹಾಲಿನ ಕೆನೆ ಇತ್ತಲ್ಲ, ಬಿಸಿ ಹಾಲು ಕಾಯಿಸಿಟ್ಟಿದ್ದೆ ಅಂದ್ಬಿಟ್ಟು ಆ ಹಾಲಲ್ಲಿ ಬಂದಿರೋ ಕೆನೆನ ನಾನು ಎತ್ತಿಡ್ತೀನಿ ನಾನು. ಏಕಪ್ಪ ಅಂದರೆ ಒಂದು ದಿನ ಅದಕ್ಕೆಲ್ಲ ಹೆಪ್ಪಾಕ್ಬಿಟ್ಟು ಮೊಸರು ಮಾಡಿಕೊಂಡು ಬೆಣ್ಣೆ ತೊಗೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಬೇರೆ ಕಡೆ ತೊಗೊಳ್ಳೋದು ತಪ್ಪುತ್ತೆ ಅಂತ ಅಂದ್ಬಿಟ್ಟು ನಾನು ವೇಸ್ಟ್ ಮಾಡಲ್ಲ. ಆಮೇಲೆ ಮಕ್ಳಿಗೂ ಕೂಡ ಕೆನೆಯಲ್ಲಿ ಕೊಡಬಾರ್ದಂತೆ, ಯಾಕಂದರೆ ಅದು ತುಂಬ ಜಿಡ್ಡಾಂಶ ಇರೋದ್ರಿಂದ ಕಫ ಬೇಗ ಕಟ್ಟುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈಗ ಆಲ್ಮೋಸ್ಟ್ ಡಾಕ್ಟ್ರ್ ಹೇಳೋದು ಮಕ್ಳಿಗೆ ಹಾಲನ್ನೇ ಕೊಡಬೇಡಿ ಅಂತ ಹೇಳ್ತಾರೆ. ಈಗ ನಾನು ಹಾಸ್ಪಿಟಲ್ಗೆ ಹೋಗಿದ್ದಾಗಲೂ ನನ್ನ ಮಕ್ಳಿಗೆ ಅದನ್ನೇ ಅಂದರು, ಪಾಪುಗೆ ಹಾಲು ಕೊಡೋದನ್ನೇ ನಿಲ್ಲಿಸ್ಬಿಡಿ ಸ್ವಲ್ಪ, ಏನಾಗಲ್ಲ ಆವಾಗ, ಇಲ್ಲಾಂದರೆ ಕಫ ಹಿಂಗೆ ಜಾಸ್ತಿ ಕಟ್ಟುತ್ತೆ ಅಂತ ಹೇಳಿ ಕಳಿಸಿದ್ರು. ಹಾಗಾಗಿ ನಾನು ಕೆನೆನೇ ಫಸ್ಟ್ ಎಲ್ಲ ಎತ್ತಿಟ್ಕೋತೀನಿ. ಒಂದೊಂದು ಟೈಮ್ ಏನು ಮಾಡ್ತೀನಿ ಅಂದರೆ ಫುಲ್ ಹಾಲನ್ನೇ ಸೋಸ್ಬಿಡ್ತೀನಿ ನಾನು. ಎಲ್ಲ ತೆಗ್ದಿಟ್ಬಿಟ್ಟು ಮಕ್ಳಿಗೆ ಹಾಲು ಕಾಯೋಕಿಟ್ಟೆ ನಾನು. ಅಂದರೆ ಅವ್ರಿಗೆ ಹಾಲು ಕಾಯಿಸ್ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತ. ಹಂಗೂ ನಾನು ಸ್ವಲ್ಪ ಈಗ ಒಂದು ತಿಂಗಳಾಯ್ತೇನೋ ಅಂದ್ಕೊಳ್ಳಿ, ಇಷ್ಟು ಬಂದಿದೆ ಈಗ ಹಾಲಿನ ಕೆನೆ ಎತ್ತಿಟ್ಟೆ. ಒಳ್ಳೆ ಬೆಣ್ಣೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಮನೇಲಿ ಹಾಲು ಇರುತ್ತಲ್ಲ, ವೇಸ್ಟ್ ಮಾಡಬೇಡಿ ಯಾರೂ. ಅಂದರೆ ನಮ್ಮಲ್ಲಿ ಮೊಸರು ತಿಂತಾರಲ್ಲ, ಸ್ವಲ್ಪ ಅದ್ರಲ್ಲಿ ಬರುತ್ತೆ. ಹಂಗಾಗಿ ಏನು ಟೆನ್ಷನ್ ಇಲ್ಲ ಬೆಣ್ಣೆ ತುಪ್ಪಕ್ಕೆ ಮಾತ್ರ. ಇನ್ನು ಅದೆಲ್ಲ ಮುಗಿಸ್ದೆ ನಾನು. ಸ್ವಲ್ಪ ಕಬೋರ್ಡಿಂದ ಪಾಪು ಗ್ಲಾಸ್ ತೊಗೋಬೇಕಿತ್ತಲ್ಲ, ಗ್ಲಾಸ್ ತೊಗೋತಾಯಿದ್ದೆ. ಇವತ್ತು ನೀಟಾಗಿ ತಲೆನೂ ಕೂಡ ಬಾಚಿಲ್ಲ, ಯಾಕಪ್ಪ ಅಂದರೆ ಫುಲ್ ಕೆಲಸನೇ ಆಯ್ತಲ್ಲ, ಸಾಕಾಯಿತು ಅಂತ ಅಂದ್ಬಿಟ್ಟು. ಈಗ ಅವ್ರು ಫಸ್ಟ್ ಹಾಲು ಕೊಟ್ಬಿಟ್ರೆ, ಸುಮಂತ್ ಅವರು ಬಂದರು ಗದ್ದೆಯಿಂದ, ಅವ್ರಿಗೂ ಸ್ವಲ್ಪ ಕಾಫಿ ಕೊಟ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಮುಗೀತು ಅಂತಂತ. ಅಡುಗೆ ಕೂಡ ಇಟ್ಟಿದ್ದೆ ಸೈಡ್ ಆಗಲೇ, ಪಾಪುಗೆ ಹಾಲು ಹಾರಕ್ಕೆ ಇಟ್ಬಿಟ್ಟು ಉಪ್ಪು ಸಾಂಬಾರಿಗೆ ಇಟ್ಟಿದ್ದೆ ನಾನು, ಆಗಲೇ ರೆಡಿ ಆಗ್ತಾಯಿದ್ದೆ ಅದನ್ನು. ಯಾಕಪ್ಪ ಅಂದರೆ ಬೇಗ ಮಲ್ಕೊಬಿಡ್ತಾರಲ್ಲ ಹುಡುಗರು ಅಂತ ಅಂದ್ಬಿಟ್ಟು ಇಟ್ಟೆ ನಾನು. ಅವ್ರು ಬೇಗ ಮಲಗಿಸ್ಬಿಡೋಣ, ಅವರು ಪಾಪ ನನ್ನ ಜೊತೇಲಿ ಅರ್ಚಿ ಅರ್ಚಿ ಸಾಕಾಗಿರ್ತಾರೆ ಅವರು ಅಂತ ಅಂದ್ಬಿಟ್ಟು. ನನಗಿಂತ ಹೆಚ್ಚಾಗಿ ಅವರೇ ಸಾಕಾಗ್ತಾರೆ, ಯಾಕಂದರೆ ನಾನು ಅವ್ರ ಜೊತೇಲಿ ಆಡಿ ಸಾಕಾಗ್ತೀನೋ ಬಿಡ್ತೀನೋ, ನನ್ನ ಜೊತೆ ಆಡಿ ಅವರೇ ಸಾಕಾಯ್ತಾರೆ. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಬೇಗನೆ ಕೆಲಸ ಮಾಡಿ ಮಕ್ಕಳಿರೋ ಮನೇಲಿ ಬೇಗನೆ ಅಡುಗೆ ಮಾಡಬೇಕು. ಹಾಗೆಯೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಅಷ್ಟೇ ಕೇಳೋದು. ತುಂಬ ಜನ ಕೇಳಿದ್ರಿ ಮೊಬೈಲಲ್ಲಿ ಕ್ಲಾರಿಟಿ ಬರ್ತಿಲ್ಲ ವೀಡಿಯೋ ಅಂತ ಅಂದ್ಬಿಟ್ಟು, ಪರ್ಸ್ನಲಾಗಿ ಫೋನ್ ಮಾಡಿ ಕೂಡ ಕೇಳೋರೆ ತುಂಬ ಜನ. ಹಾಗಾಗಿ ಈಗ ಫೋನ್ ಬೇರೆ ಯೂಸ್ ಮಾಡಿದ್ದೀನಿ ನಾನೀಗ, ಅದು ಸ್ವಲ್ಪ ಯಾಕೋ ಹಂಗೆ ಬರ್ತಿದೆ ಅಂತ. ನಮ್ಮ ಯಜಮಾನಪ್ಪ ಕೂಡ ಬಂದಿದ್ದಾನೆ ನೋಡಿ, ಬಂದ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು ಇವ್ರ ಯಜಮಾನ್ರು ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು. ನಾನು ಯೂಟ್ಯೂಬ್ ಮಾಡೋಕ್ಕೆ ಮೇನ್ ರೀಸನ್ನೇ ಇವನು. ಇವನು ಇರೋದಕ್ಕೆ ತುಂಬಾ ಖುಷಿ ನನಗೆ. ಯಾಕಪ್ಪ ಅಂದರೆ ನಾನು ಹಂಗವನು ಬೇಡ ಸ್ಕಿಪ್ ಮಾಡ್ತೀನಿ, ಬೇಡ ಯೂಟ್ಯೂಬ್ ಮಾಡೋದು ನಿಲ್ಲಿಸ್ಬಿಡ್ತೀನಿ, ತುಂಬ ಯಾಕೋ ಸುಮ್ಮ ಚೆನ್ನಾಗಿ ಬರ್ತಿಲ್ಲ ಅಷ್ಟು ಅಂತಂದ್ರೂ, ಇಲ್ಲ ಪರವಾಗಿಲ್ಲ ಮಾಡೋಣ ನೋಡೋಣ, ನಿನಗೆ ಏನಾರು ಲಕ್ಕಿದ್ರೆ ಬರುತ್ತೆ ಅಂತಂತ ಹೇಳ್ತಾನೆ. ಇವನಿಂದಾಗಿ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ನಾನು ಅಷ್ಟೇ, ನೀನು ಮಾಡ್ತಿಲ್ಲ. ನನಗೂ ಮನೇಲಿ ಬೋರ್ ಆಗುತ್ತೆ ಅನ್ನೋ ಒಂದೇ ರೀಸನ್ಗೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ನಾನು. ಹಾಗೆಯೇ ಮನೇಲಿರೋ ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ತನ್ನ ಕೈಲಿ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಕೂರಬೇಡಿ ಮನೇಲಿ. ನಿಮ್ಮ ಕೈಲಾದಷ್ಟು ನಿಮ್ಮ ತನ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋದನ್ನ ಕಲೀರಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ನಾವು ಒಂದು ಸ್ವಲ್ಪ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತೀವಿ ಅಂದರೆ ನಮ್ಮ ಧೈರ್ಯ ನಮಗೆ. ಮನೇಲಿದ್ದು ಸುಮ್ಮನೆ ಏನು ಯೂಸು, ಮದುವೆ ಆಯಿತು ಮಕ್ಕಳಾಯಿತು ಅಂತ ಅಂದ್ಕೊಂಡ್ರೆ ಏನೂ ಯೂಸ್ ಇಲ್ಲ ನಮಗೂ ಕೂಡ. ನಮ್ಮ ಆತ್ಮವಿಶ್ವಾಸ ನಾವೇ ತಿಳ್ಕೊಬೇಕು.
ಹಂಗಾಗಿ ಸ್ವಲ್ಪ ಅದು ಖಾಲಿ ಇರೋದ್ರಿಂದ ಹಾಗಾಗಿ ಹಾಕೊಳ್ಳೇಬೇಕು, ಇಲ್ಲಾಂದರೆ
ಯಾಕಪ್ಪ ಅಂತಾರೆ ಬೇರೆಯವ್ರು ಹೇಳಿ ಅವ್ರು ಕಿಂಡಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಬೇಜಾರು ಮಾಡ್ಕೊಳ್ಳೋದಲ್ಲ ಜೀವನ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ
ಏಕೆಂದರೆ ನಾವೇನು ಅಂತ ಅಂದ್ಬಿಟ್ಟು ಅಂಥವ್ರ ಮುಂದೆ ನಾವು ಎದ್ದು ನಿಲ್ಲಬೇಕು, ಅವ್ರಿಗೆ ತೋರಿಸ್ಕೊಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ.
ಈಗ ನಾನು ಮಕ್ಕಳಿಗೆ ಹಾಲು ಕಾಯಿಸ್ತಾ ಇದ್ದೀನಿ.
ನಾನು ಇನ್ನೇನು ಹೇಳೋಕ್ಕಾಗಲ್ಲ.
ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಸಿಟಿ ಕಮೆಂಟ್ ಹಾಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು.
ಯಾಕಪ್ಪ ಅಂದರೆ ನಾನು ತುಂಬ ದಿನ ಅಂದ್ಕೊಂಡೆ, ಮದುವೆ ಆಯಿತು ಜೀವನ ಇಷ್ಟೇ, ಲೈಫ್ ಇನ್ನೇನಿದೆ, ಮಕ್ಕಳು ಮನೆ ಸಂಸಾರ ಇಷ್ಟೇ ಅಂತ ಅಂದ್ಕೊಂಡೆ.
ನಮ್ಮ ಮನೇಲಿ ತುಂಬ ಚಳಿ ಸ್ವಲ್ಪ, ಹಾಗಾಗಿ ಅದಕ್ಕೆ ಅಲ್ಲೇ ಇದ್ದೀನಿ.
ಇಲ್ಲ, ನಮ್ಮದೇ ಆದ ಲೈಫ್ನ ನಾವು ಲೀಡ್ ಮಾಡಬೇಕು ಅಂತ ಅನ್ಕೋತೀನಿ.
ಅಡುಗೆ ಮಾಡ್ತಿರ್ತೀಯಲ್ವ,
ಆಮೇಲೆ ಒಬ್ಬೊಬ್ರು ಹೇಳ್ತಾರೆ ಮದುವೆ ಆದ ತಕ್ಷಣ ಏನೋ ನೀನು ಸೋಕಿ ಮಾಡಬೇಡ, ಆ ಥರ ಡ್ರೆಸ್ ಹಾಕ್ಬೇಡ, ಈ ಥರ ಹಾಕ್ಬೇಡ ಅಂತ.
ಅಂತ ಏನಪ್ಪ ಗ್ಯಾಸ್ ಪಕ್ಕ ಮಡಿಕೊಂಡವಳೆ ಅಂತ ಅಂದ್ಕೊಳ್ಳೋದು ಹಾಗಾಗಿ ನಾನು ಅಲ್ಲೇ ಇಟ್ಕೊಂಡಿರ್ತೀನಿ.
ಆ ಥರ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ಹಾಕ್ಬೋದು. ನಾನು ಅಕಸ್ಮಾತ್ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಅದು ನನ್ನ ಇಷ್ಟ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ಅಮ್ಮ ದೇವಸ್ಥಾನದಿಂದ ಕಳಪುರಿ ತಂದಿದ್ರಲ್ಲ, ಮಕ್ಳಿಗೆ ಕೊಟ್ಟಿದ್ದಾರೆ. ಅರೆ ಇವನು ಏನು ಮಾಡ್ತಿದ್ದಾನೆ ನೋಡಿ, ನಾನು ತಿನ್ನೋಕ್ಕೂ ಬಿಡದೆ ತಾನು ತೊಗೊಂಡು ತೊಗೊಂಡು ಚೆಲ್ತಾ ಇದ್ದಾನೆ ಇವನು. ಯಾವ ಥರ ಟಾರ್ಚರ್ ಕೊಡ್ತಾರೆ ಅಂತ ಸ್ವಲ್ಪ ನೋಡಿ ಹಂಗೇನೆ.
ಏನೋ ಸಾಕಾಯ್ತಲ್ವ ನಿಂಗೆ?
ಇನ್ನು ಅವನೊಬ್ಬ ಇದ್ದಾನೆ, ಅವನು ಹಂಗೆ ಟಾರ್ಚರ್ ಕೊಡ್ತಾನೆ. ಅದಕ್ಕೆ ಅವರಮ್ಮ ಅರ್ಜಿ ಪೈಲಿ ಇಲ್ಲೇ ತಿನ್ಬಾ ಅಂತಂತವ್ರೆ. ಯಾವ ರೀತಿ ಆಟ ಆಡ್ತಾಯಿದ್ದಾರೆ ನೋಡಿ.
ಮಕ್ಕಳು ಮಾತ್ರ ತಡೆಯೋದಂತೂ ತುಂಬ ಕಷ್ಟ ಮಾತ್ರ. ಕಾಫಿ ಜೊತೆ ಕಳಪುರಿ ತಿನ್ಕೋತಾ ಇದ್ದಾರೆ ಎಲ್ಲರೂ ಕೂತ್ಕೊಂಡು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಖುಷಿಯಾಗಿದ್ರೇ ಖುಷಿ. ಕೊನೆಗೆ ಅಲ್ಲಿಗೆ ಹೋಗಿ ಕೂತಿದ್ದಾನೆ ನೋಡಿ ಈಗ. ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಹೆಣ್ಮಕ್ಳಾದವರು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನಾನು ಹೇಳೋ ಮಾತು ನಿಜ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಅಂದರೆ ನಿಮ್ಮ ಇಷ್ಟ. ಹಾಗೆಯೇ
ಏನಪ್ಪ ಅಂದರೆ, ನಾನು ಯಾಕಂದರೆ ಬೆಳಗ್ಗೆಯಿಂದ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ರೀಸನ್ ಏನೂ ಇಲ್ಲ. ಯಾಕಪ್ಪ ಅಂದರೆ ಸ್ವಲ್ಪ ನಮ್ಮೂರಲ್ಲಿ ಹೊಸಬೆಳೆ ಮೀಸಲು ಮತ್ತು ಏನದು ವೈಕುಂಠ ಏಕಾದಶಿ ಮಾಡ್ತಾರಂತೆ. ಹಂಗಾಗಿ ಮನೆ ಕ್ಲೀನ್ ಮಾಡಬೇಕಿತ್ತಲ್ಲ, ರೋಡ್ ಸೈಡ್ ಇವತ್ತು ತುಂಬಾ ಧೂಳಿತ್ತು. ಆ ಡಸ್ಟ್ಗೋಸ್ಕರನೇ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಅದೇ ಸಂಜೆವರೆಗೂ ಆಯಿತು. ಹಂಗಾಗಿ ನಾನು ವ್ಲಾಗ್ ಮಾಡಲಿಲ್ಲ ನಾನು. ಹಂಗೆ ತುಂಬ ಜನ ಹೇಳಿದ್ರು ಕ್ಲೀನಿಂಗ್ ವಿಡಿಯೋನು ಮಾಡೋದು ಚೆನ್ನಾಗಿರುತ್ತೆ ಅಂತ. ಕ್ಲೀನಿಂಗ್ ವಿಡಿಯೋ ಅಂತ ನಾನು ಹಾಕಲ್ಲ. ಯಾಕಪ್ಪ ಅಂತಂದರೆ ಆ ಡಸ್ಟಲ್ಲಿ ನಾನು ನಿಜ ಆಗಲ್ಲ. ಹಾಗಾಗಿ ನಾನು ಈಗ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಷ್ಟೇ.
Thank you so much.